ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 14 ಡಿಸೆಂಬರ್ 2024 ಶನಿವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ಇಂದು ನನಗೊಬ್ಬ ವ್ಯಕ್ತಿ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ನಾನು ನನ್ನ ಸ್ನೇಹಿತರ ಜೊತೆಯಾಗಿರಲಿ ಮತ್ತು ಬಂಧು ಬಳಗದವರ ಜೊತೆಯಾಗಿರಲಿ ಯಾವಾಗಲೂ ಖುಷಿ ಖುಷಿಯಿಂದ ನಗು ನಗುತ್ತಾ ಅವರ ಜೊತೆಗೆ ಇರಬೇಕಾದರೆ ನಾನು ಮತ್ತು ನನ್ನ ವ್ಯಕ್ತಿತ್ವ ಹೇಗಿರಬೇಕು, ಇಲ್ಲವೇ ನನ್ನ ವ್ಯಕ್ತಿತ್ವವನ್ನು ನಾನು ಹೇಗೆ ಬೆಳೆಸಿಕೊಳ್ಳಬೇಕು ಹಾಗೂ ನನ್ನ ನಡವಳಿಕೆ ಅವರ ಜೊತೆ ಹೇಗಿರಬೇಕು ಅಂತ. ಈ ಪ್ರಶ್ನೆ ಸ್ವಲ್ಪ ಕಷ್ಟಕರ ಅನಿಸಿದ್ರು ಇದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ನಮಗೆ ಇದರ ಉತ್ತರ ಸಿಗ್ತದೆ. ನಿಮಗೆ ಉತ್ತರ ಜೊತೆಗೆ ಒಂದು ಉದಾಹರಣೆ ಕೊಡ್ತೇನೆ, ಆವಾಗ ತುಂಬಾನೇ ಸುಲಭ ಆಗುತ್ತೆ ನಮ್ಮ ವ್ಯಕ್ತಿತ್ವವನ್ನು ನಾವು ಹೇಗೆ ಬೆಳೆಸ್ಕೋಬೇಕು ಅಂತ. ನನ್ನ ಅನುಭವದ ಪ್ರಕಾರ ನಾವು ನಮ್ಮ ವ್ಯಕ್ತಿತ್ವವನ್ನು ಉಪ್ಪಿನ ಹಾಗೆ ಬೆಳೆಸಿಕೊಳ್ಳಬೇಕು. ಏಕೆ ಅಂತೀರಾ? ನಮಗೆಲ್ಲ ತಿಳಿದಿರುವ ಹಾಗೆ ಉಪ್ಪನ್ನು ಅಡುಗೆ ಮಾಡುವಾಗ ಆಗಿರಲಿ, ಇಲ್ಲವೇ ಊಟ ತಿಂಡಿ ಮಾಡುವಾಗ ಆಗಿರಲಿ, ಯಾರು ಹೆಚ್ಚು ಉಪ್ಪನ್ನು ಬಳಸುವುದಿಲ್ಲ. ಹಾಗಂತ ಉಪ್ಪು ಇಲ್ಲದೆ ಅಡಿಗೆ ಮಾಡುವುದಾಗಿರಲಿ, ಊಟ ಮಾಡುವುದಾಗಿರಲಿ ಸಾಧ್ಯ ಇಲ್ಲ. ಯಾಕಂದರೆ ಇದು ಸ್ವಲ್ಪ ಕಷ್ಟಕರ, ಉಪ್ಪು ಇಲ್ಲದೆ ನಾವು ಅಡುಗೆನ ಸವಿಸೋದು. ಒಟ್ಟಾರೆ ಉಪ್ಪು ಇಲ್ಲದೆ ಅಡುಗೆ ಅಥವಾ ಊಟ ಪೂರ್ಣ ಆಗಲು ಹೇಗೆ ಸಾಧ್ಯವಿಲ್ಲವೋ ಹಾಗೆ ನಾವು ಇಲ್ಲದೆ ನಮ್ಮ ಸ್ನೇಹಿತರಿಗಾಗಿರಲಿ ಇಲ್ಲವೇ ನಮ್ಮ ಬಂಧು ಬಳಗದವರಿಗಾಗಿರಲಿ ಅವರ ಕೆಲವು ಕೆಲಸ ಅಥವಾ ಕಾರ್ಯಗಳು ಪೂರ್ಣ ಆಗಿರಬಾರದು. ಅವರಿಗೆ ನಮ್ಮ ಅವಶ್ಯಕತೆ ಇರಲೇಬೇಕು ಕೆಲವೊಂದು ಕೆಲಸ ಅಥವಾ ಕಾರ್ಯಕ್ರಮಗಳನ್ನು ಮುಗಿಸ್ಬೇಕಾದ್ರೆ. ಹಾಗೆ ನಾವು ನಮ್ಮ ವ್ಯಕ್ತಿತ್ವವನ್ನು ಅಥವಾ ನಮ್ಮ ನಡವಳಿಕೆಯನ್ನು ಬೆಳೆಸ್ಕೊಂಡ್ರೆ ನಿಜವಾಗಿಯೂ ನಾವು ನಮ್ಮ ಬಂಧು ಬಳಗದವರ ಜೊತೆ ಮತ್ತು ನಮ್ಮ ಸ್ನೇಹಿತರ ಜೊತೆ ಯಾವಾಗಲೂ ಜೀವನ ಪೂರ್ತಿ ನಗು ನಗುತ್ತಾ ಖುಷಿಯಿಂದ ಇರಲು ಸಾಧ್ಯ ಇದೆ. ಇದು 100%ಕ್ಕೆ ಕೇವಲ 5ರಿಂದ 10% ಆಗ್ಬೋದು. 90%ರಷ್ಟು ಸ್ವಲ್ಪ ಕಷ್ಟನೇ. ಯಾಕಂದರೆ ಎಲ್ಲ ಜನಗಳಿಗೆ ನಮ್ಮ ವ್ಯಕ್ತಿತ್ವ ಉಪ್ಪಿನ ಹಾಗೆ ಇಷ್ಟ ಆಗೋದು ಸ್ವಲ್ಪ ಕಷ್ಟ. ಆದರೆ ಪ್ರಯತ್ನ ಮಾಡಿದರೆ ಅದು ಸಾಧ್ಯ ಅನ್ನುತ್ತೆ ನನ್ನ ಅನುಭವದ ಮಾತು. ಈ ದಿನದ ಸಂಚಿಕೆಯ ಈ ಶುಭೋದಯ ನಿಮಗೆ ಹೇಗೆ ಅನ್ನಿಸ್ತು? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಮತ್ತೆ ಮುಂದಿನ ಶುಭೋದಯ ಅಂದರೆ ಸೋಮವಾರ ನಾವು ಹೊಸ ವಿಡಿಯೋದೊಂದಿಗೆ ಹೊಸ ಶುಭೋದಯದೊಂದಿಗೆ ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.